ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯರಾದ ನನ್ನ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಇದು ನಿಮ್ಮ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ನಾಡಿ ಪಂಡಿತ್ ದಿವ್ಯಾ. ಸೊ ಇವತ್ತು ನಾವು ಯಾವ ವಿಚಾರವಾಗಿ ಮಾತಾಡ್ತಾ ಇದ್ದೀವಿ ಅಂದರೆ ಭೂತಗಳ ಬಗ್ಗೆ. ಸೊ ಹೌದು, ಭೂತಗಳಿದೆಯಾ ಅಂದರೆ ಎಸ್ ಇದೆ. ಯಾವ ಥರ ಭೂತಗಳು? ಡಾಕಿನಿ, ಪ್ರೇತ, ಪಿಶಾಚಿ, ಬ್ರಹ್ಮ ರಾಕ್ಷಸರು, ಈ ಥರದೆಲ್ಲ ಸುಮಾರು ಭೂತಗಳು ಇದೆ. ಎಲ್ಲಿದೆ, ಹೇಗಿದೆ ಅಂದರೆ ನಮ್ಮಲ್ಲೇ ಇರುತ್ತೆ. ಸೊ ಹೇಗೆ ನಾವು ಕಂಡ್ಕೋಬೇಕು ನಮ್ಮಲ್ಲಿ ಭೂತಗಳಿದೆಯಾ ಅಂದರೆ, ಹೌದು, ನಮ್ಮ ನಮಗೆ ನಮ್ಮಲ್ಲಿ ಇದೆಯಾ ಇಲ್ವಾ ಅಥವಾ ನಮ್ಮ ಸುತ್ತಮುತ್ತ ಇರೋರಿಗೆ ಗೊತ್ತಾಗುತ್ತೆ ಇವ್ರು ಯಾಕೆ ಹಿಂಗೆ ಆಡ್ತಿದ್ದಾರೆ ಅಂತ. ಸೊ ಏನಾಗುತ್ತೆ, ಈ ಜಾತಕದಲ್ಲಿ ರಾಹುಕೇತು ಇನ್ಫ್ಲೂಯೆನ್ಸ್ ಇದ್ದಾಗ ಒಂದು ಪರ್ಸನ್ನು ಪದೇ ಪದೇ ಹೈ ಅಥವಾ ಲೋ ಆಗ್ತಿರ್ತಾನೆ. ಅವರು ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡ್ತಿರ್ತಾರೆ. ಎಸ್ಪೆಷಲಿ ರಾಹು ಇನ್ಫ್ಲೂಯೆನ್ಸ್ ಇದ್ದಾಗ ಜೀವಕಾರಕರಿಗೆ ಅಥವಾ ಆತ್ಮಕಾರಕರಿಗೆ ಅಥವಾ ದೇಹಕ್ಕೆ ರಾಹು ಇನ್ಫ್ಲೂಯೆನ್ಸ್ ಇದ್ದಾಗ ಏನಾಗುತ್ತೆ, ಅವ್ರು ಪದೇ ಪದೇ ನೆಗೆಟಿವ್ ಎನರ್ಜಿ ಅನ್ನೋದು ಅವರ ದೇಹದಲ್ಲಿ ಒಂದು ಮನೆ ಆಗಿಬಿಟ್ಟಿರುತ್ತೆ. ನೆಗೆಟಿವ್ ಎನರ್ಜೀಸ್ಗೆ ಅವರು ಅಟ್ರ್ಯಾಕ್ಟ್ ಮಾಡ್ತಾನೆ ಇರ್ತಾರೆ. ಎಂತೆಂಥ ಸಂದರ್ಭದಲ್ಲೆಲ್ಲ ನೆಗೆಟಿವ್ ಎನರ್ಜಿ ಅವ್ರಿಗೆ ಅಟ್ರ್ಯಾಕ್ಟ್ ಆಗುತ್ತೆ ಗೊತ್ತಾ? ಈ ಥರನೂ ಇದೆಯಾ ಅಂತ ನಮಗೆ ಅನ್ಸೋಕ್ಕೆ ಶುರುವಾಗುತ್ತೆ. ಹೌದು, ಹೊಸ ಹೊಸ ಬಟ್ಟೆ ಹಾಕ್ಕೊಂಡ್ರೆ ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಆಗುತ್ತೆ. ಹೌದು, ಅದೇ ರೀತಿ ನದಿ ಇರುವಂಥ ಜಾಗ ಅಥವಾ ನೀರಿರುವಂಥ ಜಾಗಕ್ಕೆ ಹೋದರೆ, ಒಂಟಿ ಮನೆಗಳು, ಖಾಲಿ ಮನೆಗಳಿಗೆ ಹೋದರೆ ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಆಗುತ್ತೆ. ಅದೇ ರೀತಿಯಲ್ಲಿ ಯಾವ್ದಾದ್ರು ಒಂದು ನೆಗೆಟಿವ್ ಪ್ಲೇಸ್ ಲೈಕ್ ಯಾರಾದರೂ ಎಕ್ಸ್ಪೈರ್ ಆದಾಗ ನಾವು ಅಲ್ಲಿ ಹೋದಾಗ ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಆಗುತ್ತೆ. ತುಂಬ ಖಾಲಿ ಜಾಗದಲ್ಲಿ ಒಬ್ಬರೇ ಓಡಾಡುವಂಥ ಸಮ್ ಸಮಯದಲ್ಲಿ ಸಹ ನೆಗೆಟಿವ್ ಎನರ್ಜೀಸು ಅಟ್ರ್ಯಾಕ್ಟ್ ಆಗುತ್ತೆ. ಈ ನೆಗೆಟಿವ್ ಎನರ್ಜೀಸ್ ಏನು ಮಾಡುತ್ತೆ, ನಮ್ಮಲ್ಲಿ ಬಂದಮೇಲೆ ನಮಗೆ ಪದೇ ಪದೇ ಒಂದು ಹೆಲ್ತ್ ಇಶ್ಯೂಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇಲ್ಲ ಫ್ಯಾಮಿಲಿ ಇಶ್ಯೂಸು, ನಮ್ಮ ಹ್ಯಾಪಿನೆಸ್ಗೆ ಡಿಸ್ಟರ್ಬ್ ಆಗುತ್ತೆ. ಪದೇ ಪದೇ ನಾವು ಹೈ ಅಥವಾ ಲೋ ಅಥವಾ ಅಪ್ ಆ್ಯಂಡ್ ಡೌನ್ ಆಗ್ತಾ ಇರ್ತೀವಿ ಅಂತ ಹೇಳ್ಬೋದು. ಪದೇ ಪದೇ ಅಪ್ ಆ್ಯಂಡ್ ಡೌನ್ ಆಗ್ತೀವಿ. ಇವತ್ತು ಇವತ್ತು ಖುಷಿಯಾಗಿರ್ತೀವಿ, ನಾಳೆ ಮತ್ತೆ ಡಿಸ್ಟರ್ಬ್ ಆಗ್ತೀವಿ, ಮತ್ತು ನಾಳೆ ಖುಷಿಯಾಗಿರ್ತೀವಿ, ಮತ್ತೆ ಡಿಸ್ಟರ್ಬ್ ಆಗ್ತಿರ್ತೀವಿ. ಯಾಕಂದರೆ ಅದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಾವು ಅದಕ್ಕೆ ಅದಕ್ಕೆ ತಕ್ಕನಂಗೆ ಹೋಗ್ತಾ ಇದ್ದಂಗೆ ಬರ್ತಾ ಇದ್ದಾಗ ನಾವು ಅದಕ್ಕೆ ತಕ್ಕನಂಗೆ ಕುಣಿತಾ ಇರ್ತೀವಿ. ಸೊ ಅಂದರೆ ನಮ್ಮ ಒಂದು ಫೀಲಿಂಗ್ಸ್ ಆಗಿರ್ಬೋದು, ನಮ್ಮ ಒಂದು ಹ್ಯಾಪಿನೆಸ್ ಆಗಿರ್ಬೋದು, ಅದು ನಮ್ಮ ಕಂಟ್ರೋಲಲ್ಲಿರಲ್ಲ. ಈವನ್ ನಾವು ಹೊರಗಡೆ ಜನಗಳ ಮಧ್ಯದಲ್ಲಿ ಔಟ್ಸೈಡ್ ಫುಡ್ ತಿನ್ನೋದ್ರಿಂದ ಸಹ ನೆಗೆಟಿವ್ ಎನರ್ಜಿ ಅನ್ನೋದು ಅಟ್ರ್ಯಾಕ್ಟ್ ಆಗುತ್ತೆ. ಇದನ್ನು ಹೇಗೆ ಕಂಡುಹಿಡಿಬೋದು ಅಂದರೆ, ಜ ನಿಮ್ಮ ಜಾತಕದಲ್ಲಿ ನೋಡಿದಾಗ ನಮಗೆ ಅರ್ಥ ಆಗುತ್ತೆ ಈ ವಿಚಾರಕ್ಕೆ ನಿಮಗೆ ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಆಗ್ತಿದೆ ಅಂತ. ಸೊ ನೀವು ಏನು ಮಾಡಬೇಕಪ್ಪ ಅಂದರೆ, ಭೂತತ್ರಾಸನ ಯಂತ್ರವನ್ನು, ಅಂದರೆ ಭೂತತ್ರಾಸನ ಯಂತ್ರ ಅನ್ನೋ ಒಂದು ಧಾರಣ ಯಂತ್ರವನ್ನು ಧರಿಸೋದ್ರಿಂದ ನಿಮ್ಮ ಬಾಡಿಯಲ್ಲಿ ಆಗ್ತಾ ಇರುವಂಥ ಹೈ ಆ್ಯಂಡ್ ಲೋ ಅಥವಾ ಅಪ್ ಆ್ಯಂಡ್ ಡೌನ್ಸ್ಗೆ, ಪದೇ ಪದೇ ಆಗ್ತಿರುವಂಥ ನೆಗೆಟಿವ್ ಎನರ್ಜೀಸ್ಗೆ, ನೀವು ಒಂದು ಮುಕ್ತಿಯನ್ನು ಪಡ್ಕೋಬೋದು. ಎಷ್ಟು ಈಸಿಯಾಗಿ ನೋಡಿ, ಇವಾಗ ತಾನೇ ನಾನು ಖುಷಿಯಾಗಿದ್ದೀನಿ ಅನ್ನೋಷ್ಟರಲ್ಲಿ ನಿಮ್ಮ ಮನಸ್ಸೇ ನಿಮಗೆ ಮತ್ತೆ ಏನೋ ಒಂದು ನೆಗೆಟಿವಿಟಿ ತಂದು ಕೊಟ್ಬಿಡುತ್ತೆ, ಮತ್ತು ಹಂಗೆ ಡಿಪ್ರೆಷನ್ ಹೋಗ್ಬಿಡ್ತೀರ ಅಥವಾ ಮತ್ತೆ ಹಂಗೆ ನೆಗೆಟಿವ್ ಥಿಂಕಿಂಗ್ ಮಾಡಿಬಿಡ್ತೀರ. ಸೊ ಈ ರೀತಿ ಅಪ್ ಆ್ಯಂಡ್ ಡೌನ್ಸ್ ಆಗ್ತಾ ಇರುವಾಗ ನೀವು ಈ ಥರದೊಂದು ಯಂತ್ರವನ್ನು ಧಾರಣೆ ಮಾಡೋದ್ರಿಂದ ಈ ಥರ ಒಂದು ಫೀಲಿಂಗ್ಸಿಂದ ಹೊರಗಡೆ ಬಂದು ನಿಮ್ಮ ಖುಷಿಯನ್ನು ನೀವು ಕಂಡ್ಕೋಬೋದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ, ಇನ್ನೂ ಎಕ್ಸಾಂಪಲ್ಸ್ ಬೇಕು ಅಂತ ಆದಲ್ಲಿ ಕೆಳಗಡೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.